beechiಯವರ ಇನ್ನೊಂದು ನಗೆಯನ್ನೇ ನೋಡೋಣ. ಒಬ್ಬ ಕಳ್ಳ ಸಿಕ್ಕ ಬಿದ್ದಿದ್ದ. ಕೋರ್ಟ್ನೊಳಗ ಅವಾಗ ಶಿಕ್ಷೆ ಆಗಿತ್ತು. ಪೊಲೀಸರು ಅವಾಗ ಬೇಡಿ ಹಾಕೊಂಡ ಕರ್ಕೊಂಡು ಹೊಂಟಿದ್ರು. ಅವ ಬೋರ್ಯಾಡಿ ಅಳಾಕತ್ತಿದ್ದ, ಬೋರ್ಯಾಡಿ ಬೋರ್ಯಾಡಿ ಅಳಾಕತ್ತಿದ್ದ. ಪೊಲೀಸರು ಎಳ್ಕೊಂಡು ಹೊಂಟಿದ್ರು. ಆಗ ತಿಮ್ಮ, ತಿಮ್ಮ ಯಾರು? ಈ beechiಯವರ ಮಾನಸ ಪುತ್ರ ತಿಮ್ಮ ಬಂದ. ತಿಮ್ಮ ಬಂದ, ಯಾಕೆ ಅಳಾಕತ್ತಾನು, ಎಲ್ಲಿ ಕರ್ಕೊಂಡು ಹೊಂಟಾರಿ ಅಂತ ಕೇಳಿದ. ಇಲ್ಲ, ಅವ ತುಡುಗ್ ಮಾಡ್ಯಾನ, ಅಪರಾಧ ಸಾಬೀತಾಗೈತಿ, ಅದ್ರ ಸಂಬಂಧ ಅವನ ಜೈಲಿಗೆ ಕರ್ಕೊಂಡು ಹೊಂಟಿದೀವಿ ಅಂದ್ರು. ಜೈಲಿಗೆ ಕರ್ಕೊಂಡು ಹೊಂಟಾರ? ನಾ ಎಲ್ಲಿ ಸಾಲಿಗೆ ಕರ್ಕೊಂಡು ಹೊಂಟಾರ ಅಂತ ಮಾಡಿದ್ನಿ ಅಂದ ತಿಮ್ಮ. ಈ ತಿಮ್ಮಂದ ಇನ್ನೊಂದ ನಗೆಹನಿ ಕೇಳೋನು. ಸಾಲ್ಯಾಗ ಮಾಸ್ತರ್ ಕೇಳಿದ್ರು ಎಲ್ಲ ಹುಡುಗರು, ಮಕ್ಕಳೇ ಅಂದ್ರು. ಏನ್ರಿ ಸರ್, ಒಂದು ವೇಳೆ ಕಿವಿ ಇರ್ಲಿಲ್ಲ ಅಂದ್ರೆ ಏನಾಕಿತ್ತು ಅಂತ. ಇವ ತಿಮ್ಮ ಹೇಳಿದ, ಕಿವಿ ಇರ್ಲಿಲ್ಲ ಅಂದ್ರ ಕಣ್ಣು ಕಾಣ್ತಿದ್ದಿಲ್ರಿ ಅಂತ. ಮಾಸ್ತರ್ಗೆ ದಿಗಿಲು ಬರ್ತೀವಿ, ತಿಮ್ಮ ನಾ ಕೇಳಿದ್ದು ಕಿವಿ ತಮ್ಮ ಕಣ್ಣಲ್ಲ ಅಂದ. ಹೌದ್ರಿ, ನಾನು ಕಿವಿನೇ ಹೇಳಾಕತ್ತೇನಿ ಅಂದ. ಕಿವಿ ಇರ್ಲಿಲ್ಲ ಅಂದ್ರ ಟೊಪ್ಪಿಗೆ ಜಾರಿ ಕಣ್ಣಿನ ಮೇಲೆ ಬೀಳ್ತೈತ್ರಿ, ಹಾಗೆ ಕಣ್ಣು ಕಾಣ್ತಿದ್ವು ನೀವ ಹೇಳ್ರಿ ಸರ ಅಂದ ತಿಮ್ಮ. ಇಂಥ ತಿಮ್ಮನ ನಗೆ ಹನಿಗಳೊಂದಿಗೆ ಮತ್ ನಾಳೆ ಭೇಟಿಯಾಗೋಣ. ನಮಸ್ಕಾರ.